ನಮಸ್ತೆ ಆತ್ಮೀಯರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ಹೀಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋದಲ್ಲಿ ಯಾದವ ಕುಲದ ನಾಶಕ್ಕೆ ಕಾರಣವಾದಂಥ ಕೃಷ್ಣನ ಮಗನ ಪರಿಚಯ ಮತ್ತು ಆತನ ಬಗ್ಗೆ ಇರುವಂಥ ಕೆಲವು ಸಣ್ಣ ಕಥೆಗಳ ಮೂಲಕ ಈ ವಿಡಿಯೋನ ಕೃಷ್ಣನ ಮಗನ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾರೇ ಕೃಷ್ಣನ ಮಗ, ಕೃಷ್ಣನ ಮಗ ಹೇಗಾಗಿದ್ದ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತೀರಿ. ಕೃಷ್ಣನ ಎಲ್ಲ ಪತ್ನಿಯರಿಗೂ ಕೂಡ ಮಕ್ಕಳ ಭಾಗ್ಯ ಸಿಗುತ್ತೆ, ಆದರೆ ಜಾಂಬವತಿಗೆ ಮಾತ್ರ ಮಕ್ಕಳ ಭಾಗ್ಯ ಸಿಗೋದು ತುಂಬ ಕಷ್ಟವಾಗುತ್ತೆ. ಆಗ ಜಾಂಬವತಿ ಕೃಷ್ಣನ ಮೊರೆ ಹೋಗ್ತಾಳೆ. ಎಲ್ಲ ಪತ್ನಿಯರಿಗೂ ಮಕ್ಕಳಾದರೂ ಕೂಡ ನನಗೆ ಯಾವುದೇ ಮಗು ಆಗಲಿಲ್ಲ, ನನಗೂ ಕೂಡ ಒಂದು ಸಂತಾನ ಭಾಗ್ಯವನ್ನು ಕರುಣಿಸುವಂಥ ಕೃಷ್ಣನಲ್ಲಿ ಬೇಡಿಕೊಂಡಾಗ ಪತ್ನಿಯ ಮೊರೆಯನ್ನು ಕೇಳಿದಂಥ ಕೃಷ್ಣ ಶಿವನ ಕುರಿತು ತಪಸ್ಸನ್ನು ಮಾಡೋದಕ್ಕೆ ಸೂಚನೆ ಕೊಡ್ತಾನೆ ಮತ್ತು ತಾನೂ ಕೂಡ ಶಿವನ ಕುರಿತು ತಪ್ ಉಗ್ರ ತಪಸ್ಸನ್ನು ಮಾಡ್ತಾನೆ. ಆರು ತಿಂಗಳ ಉಗ್ರ ತಪಸ್ಸಿನ ನಂತರ ಪರಶಿವನು ತನ್ನ ಅರ್ಧನಾರೀಶ್ವರ ರೂಪದಲ್ಲಿ ಕೃಷ್ಣ ಮತ್ತು ಜಾಂಬವತಿಗೆ ದರ್ಶನವನ್ನು ಕೊಟ್ಟಾಗ ಆಗ ಶಿವ ನನ್ನ ಅಂಶವೇ ಜಾಂಬವತಿಯ ಉದರದಲ್ಲಿ ಜನಿಸಲಿದೆ ಮತ್ತು ತನ್ನ ಅಂಶವನ್ನು ಮಗುವಾಗಿ ಪಡೆದ ನೀನು ಲಾಭಕ್ಕಿಂತ ಹಾನಿಯನ್ನೇ ಜಾಸ್ತಿ ನೋಡಬೇಕಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾನೆ. ಜಗತ್ತಿನ ಎಲ್ಲ ಆಗು ಹೋಗುಗಳನ್ನು ಬಲ್ಲ ಬಲ್ಲ ಶ್ರೀಕೃಷ್ಣ ತನ್ನ ಯಾದವ ಕುಲದ ನಾಶದ ಅರಿವು ಕೂಡ ಹೊತ್ತಿದ್ದ. ಹೇಗೆ ತನ್ನ ಯಾದವ ಕುಲ ಅಳಿವಿನಂಚಿಗೆ ಬರುತ್ತೆ ಅನ್ನುವ ಅರಿವಿದ್ರೂ ಕೂಡ ಜಾಂಬವತಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸುವಂತ ಶಿವನಲ್ಲಿ ಬೇಡಿಕೊಳ್ತಾನೆ ಕೃಷ್ಣ. ಆಗ ಶಿವ ತನ್ನ ಅರ್ಧನಾರೀಶ್ವರನ ಅಂಶವನ್ನು ಜಾಂಬವತಿಗೆ ಸಂತಾನವಾಗಿ ಕರುಣಿಸ್ತಾನೆ. ಆತನ ಹೆಸರೇ ಸಾಂಬ. ಸಾಂಬ ಅರ್ಧನಾರೀಶ್ವರನ ರೂಪವನ್ನು ಹೊತ್ತಿದ್ದ. ಚಾಕಚಕ್ಯತೆಯಲ್ಲಿ ಕಡಿಮೆ ಇಲ್ಲದಿದ್ರೂ ಕೂಡ ಪ್ರಾಮಾಣಿಕತೆ ಮತ್ತು ಧರ್ಮ ಪಾಲ ಪಾಲನೆಯಲ್ಲಿ ಆತ ತುಂಬ ಹಿಂದೆ ಇದ್ದ. ಕೃಷ್ಣನಿಗೂ ಕೂಡ ಇದು ತುಂಬ ಚೆನ್ನಾಗಿ ಅರಿವಿತ್ತು. ಜಗತ್ತಿನ ಎಲ್ಲ ಆಗುಹೋಗುಗಳನ್ನು ದಂಡಿಸಿದ ಕೃಷ್ಣ ಧರ್ಮ ಸ್ಥಾಪನೆಗಾಗಿ ಕುರುಕ್ಷೇತ್ರ ಯುದ್ಧವನ್ನೇ ಮಾಡಿದಂಥ ಕೃಷ್ಣನ ಯದುಕುಲ ತನ್ನ ಮಗನಿಂದ ನಾಶವಾಗುವ ಸೂಚನೆ ಆ ಕ್ಷಣ ಶಿವ ನೀಡಿರ್ತಾನೆ. ಲೌಕಿಕ ಸಂಪತ್ತನ್ನು ಲೌಕಿಕ ಸುಖದ ಆಧಾರದ ಮೇಲೆ ಬದುಕುವ ಮನುಷ್ಯ ನಾನು ಈ ಜನ್ಮದಲ್ಲಿ ವಿಧಿಯ ಪ್ರಕಾರ ಏನಾಗುತ್ತೋ ಅದು ಆಗಲೇಬೇಕು ಅನ್ನುವಂಥ ನಂಬಿಕೆಯಿಂದ ಕೃಷ್ಣ ತನ್ನ ನಾಶ, ತನ್ನ ಯದುಕುಲ ನಾಶವಾದರೂ ಪರವಾಗಿಲ್ಲ, ಆದಿ ಅನ್ನೋದು ಶುರುವಾಗೋದು, ಅಂತ್ಯ ಅನ್ನೋದು ಅದರ ಜೊತೆಗೆ ಬರುವಂಥದ್ದು. ಯಾವುದೇ ಒಂದು ಕಾರ್ಯದ ಆರಂಭಕ್ಕೂ ಒಂದು ಅಂತ್ಯ ಇರುತ್ತೆ. ತನ್ನ ಯದುಕುಲದ ನಾಶಕ್ಕೂ ಕೂಡ, ನಾಶದ ಸಮಯವೂ ಕೂಡ ಈಗ ಬಂದಾಗಿದೆ ಅನ್ನೋದನ್ನು ಅರಿತ ಕೃಷ್ಣ ಜಾಂಬವತಿಯ ಸಂತಾನದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾನೆ. ಜಾಂಬವತಿಗೆ ಸುರಸುಂದರಾಂಗನಾದಂಥ ಸಾಂಬ ಎನ್ನುವಂಥ ಮಗ ಹುಟ್ಟುತ್ತಾನೆ. ಈತ ಅಪ್ರಾಮಾಣಿಕ ವ್ಯಕ್ತಿತ್ವ, ಹೆಣ್ಣು ಭಾಗ ಅಂದರೂ ಕೂಡ ತಪ್ಪಲ್ಲ.
ಅನೇಕ ದುರ್ಗುಣಗಳನ್ನು ಹೊತ್ತಂಥ ಸಾಂಬ ತನ್ನ ತಾಯಿಯ ಸೆರಗಿನ ಗಂಟಿನಲ್ಲಿ ಕಟ್ಟಿಕೊಂಡು ಪ್ರತಿ ಕ್ಷಣ ತನ್ನ ತಾಯಿಯ ಜೊತೆಗೆ ಕಾಲ ಕಳೆಯುವಂಥ ವ್ಯಕ್ತಿತ್ವ ಹೊಂದಿದ್ದ. ಅದೊಂದು ದಿನ ಕೃಷ್ಣನ ಎಲ್ಲ ಪತ್ನಿಯರು ಸ್ನಾನ ಮಾಡುವುದನ್ನು ಕದ್ದು ಮುಚ್ಚಿ ನೋಡ್ತಾ ಇರುವಂತಹ ಸಾಂಬನಿಗೆ ಕೃಷ್ಣ ಕೋಪದಿಂದ ಶಪಿಸಿದ್ದು ಉಂಟು. ನಿನಗೆ ಯಾವುದಾದರೂ ಒಂದು ರೋಗ ಬರಲಿ ಅನ್ನುವಂಥ ಕುಷ್ಠರೋಗದ ಶಾಪವನ್ನು ನೀಡ್ತಾನೆ ಶ್ರೀಕೃಷ್ಣ. ತನ್ನ ಪತ್ನಿಯರ ಸ್ನಾನವನ್ನು ಕದ್ದು ನೋಡ್ತಾ ಇರುವಂಥ ಸಾಂಬನಿಗೆ ನೀಡಿದಂಥ ಶಿಕ್ಷೆಯಿಂದ ಒದ್ದಾಡಿ ಹೋದಂಥ ಸಾಂಬ ಆ ರೋಗದಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯವಾಗೋದಿಲ್ಲ. ಮತ್ತೆ ಕೃಷ್ಣನಲ್ಲಿ ಬಂದು ಮೊರೆ ಇಟ್ಟಾಗ ಕೃಷ್ಣ ಸೂರ್ಯದೇವನಿಗೆ ನಮಸ್ಕಾರ ಮಾಡಿದರೆ ನಿನ್ನ ಶಾಪ ಶಾಪ ವಿಮೋಚನೆಯ ಪರಿಹಾರವನ್ನು ನೀಡಿದಂಥ ಕೃಷ್ಣ ಅದೊಂದು ದಿನ ದುರ್ವಾಸರ ಜೊತೆ ಮಾತುಕತೆಯಲ್ಲಿ ಕುಳಿತಿದ್ದಾಗ ದುರ್ವಾಸರು ಕೃಷ್ಣನ ಜೊತೆಯಿನ ಮಾತುಕತೆಯನ್ನು ಮುಗಿಸಿ ಆಚೆ ಬಂದಾಗ ಸಾಂಬ ಗರ್ಭವತಿಯ ವೇಷವನ್ನು ಧರಿಸಿ ದುರ್ವಾಸರಿಗೆ ನನಗೆ ಯಾವ ಮಗು ಹುಟ್ಟುತ್ತದೆ ತಿಳಿಸಿ ಎಂದು ವ್ಯಂಗ್ಯವಾಗಿ ಪ್ರಶ್ನಿಸಿದಾಗ ಕೋಪಗೊಂಡಂಥ ದುರ್ವಾಸರು ನೀನು ಒಂದು ಕಬ್ಬಿಣದ ಸಲಾಕೆಗೆ ಜನ್ಮ ನೀಡ್ತೀಯ ಮತ್ತು ಯದುಕುಲ ನಾಶಕ್ಕೂ ಕೂಡ ಅದೇ ಕಾರಣವಾಗುತ್ತೆ ಅನ್ನುವಂಥ ಉತ್ತರವನ್ನು ಕೋಪದಿಂದ ನೀಡಿಬಿಡ್ತಾರೆ. ಆ ಕ್ಷಣ ಯದುಕುಲದ ನಾಶ ಪ್ರಾರಂಭವಾಗುತ್ತೆ ಅನ್ನೋದು ಕೃಷ್ಣನ ಮನಸ್ಸಿಗೂ ಕೂಡ ಬಂದಿರುತ್ತೆ. ಕಬ್ಬಿಣದ ಸಲಾಕೆಯಿಂದ ಯದುಕುಲದ ನಾಶ ಎಂದು ತಿಳಿದಂಥ ಯಾದವರು ಅದರ ಪರಿಹಾರವಾಗಿ ಕೃಷ್ಣನಲ್ಲಿ ಹೋದಾಗ ಕೃಷ್ಣನು ಆ ಕಬ್ಬಿಣದ ತುಂಡುಗಳನ್ನು ಪುಡಿ ಪುಡಿ ಮಾಡಿ ಸಮುದ್ರದ ಆಚೆಗೆ ಎಸೆದು ಬಿಡಿ ಎಂದು ಹೇಳ್ತಾನೆ. ಆ ಅದೇ ರೀತಿಯಾಗಿ ಯಾದವರು ಕೂಡ ಅದನ್ನು ಪುಡಿ ಪುಡಿ ಮಾಡಿ ಸಮುದ್ರಕ್ಕೆ ಎಸೆದಾಗ ಅದರ ಒಂದು ತುಂಡು ದಡಕ್ಕೆ ಬಂದು ಸೇರಿರುತ್ತೆ. ಅದೇ ದಡದ ತುಂಡು ಅಲ್ಲೇ ಒಂದು ಕಬ್ಬಿಣದ ಸಲಾಕೆಯ ರೂಪದಲ್ಲಿ ಬೆಳೀತಾ ಹೋಗುತ್ತೆ. ಮುಂದೆ ಸಮುದ್ರದ ತೀರದಲ್ಲಿ ಬೆಳೆದಂಥ ಕಬ್ಬಿಣದ ಸಲಾಕೆಗಳು ಪ್ರಬುದ್ಧವಾಗಿ ಬೆಳೀತೆ. ಮುಂದೆ ಯಾದವರ ಯಾದವ ಕುಲದ ರಾಜರುಗಳು ಸಿಂಹಾಸನದಾಸೆಗೆ ತಮ್ಮ ತಮ್ಮಲ್ಲಿ ಹೊಡೆದಾಡುವಾಗ ಅದೇ ಸಲಾಕೆಗಳಿಂದ ಒಬ್ಬರನ್ನೊಬ್ಬರು ಹೊಡೆದು ಮೃತಪಡ್ತಾರೆ. ಮತ್ತು ಆ ಕಬ್ಬಿಣದ ಸಲಾಕೆಯ ತುಂಡು ಒಂದು ಬಾಣವಾಗಿ ಜರ ಎನ್ನುವಂಥ ಬಾಣಗಾರನ ಕೈಯಲ್ಲಿ ಸಿಕ್ಕು ಆ ಬಾಣದಿಂದ ಕೃಷ್ಣನ ಕಾಲಿಗೆ ಜರ ಎನ್ನುವಂಥ ಬಾಣ ತಾಗಿ ಕೃಷ್ಣನು ಕೂಡ ಅಲ್ಲಿ ಮೃತ ಮೃತಪಡ್ತಾನೆ. ಈ ರೀತಿಯಾಗಿ ಯಾದವ ಕುಲದ ನಾಶ ಕೃಷ್ಣನ ಸ್ವತಃ ಮಗನಿಂದಲೇ ನಡೆಯುತ್ತೆ. ಆದಿ ಅಂತ್ಯಗಳನ್ನು ಬಲ್ಲಂಥ ಕೃಷ್ಣ ನಾಶ ಮತ್ತು ಅಳಿವಿನಂಚಿಲಿ ನಂಚಿನಲ್ಲಿರುವಂತಹ ಯಾದವ ಕುಲವನ್ನು ನೋಡಿ ದೃಕ್ ದುಃಖ ತೃಪ್ತನಾಗಿ ಸೂರ್ಯ ಹುಟ್ಟುವ ಸೂರ್ಯ ಹುಟ್ಟುವ ದಿಕ್ಕನ್ನೇ ನೋಡ್ತಾ ಮೌನವಾಗಿ ಕೂತು ಬಿಡ್ತಾನೆ. ಸಾಂಬನಿಗೆ ತನ್ನ ತಪ್ಪಿನ ಅರಿವಾದರೂ ಕೂಡ ಅದನ್ನು ತಿದ್ದೋದಕ್ಕೆ ಸಮಯವಿಲ್ಲದೆ ಇರುವಂಥ ಸಮಯ ಮೀರಿದ ಪರಿಸ್ಥಿತಿಯನ್ನು ಆತ ಎದುರಿಸ್ತಾನೆ. ಕೃಷ್ಣ ಧರ್ಮೋದ್ಧಾರಕ, ಧರ್ಮ ಸ್ಥಾಪನೆಗಾಗಿ ಇಡೀ ಜೀವನವನ್ನೇ ಮುಡಿಪಾಗಿಟ್ಟಾತ ತನ್ನ ಯಾದವ ಕುಲದ ನಾಶವನ್ನು ನೋಡಿದ್ರೂ ಕೂಡ ಮೌನವಾಗಿರ್ತಾನೆ. ಅಂದರೆ ಬದುಕಿನಲ್ಲಿ ನಾವು ಅನುಸರಿಸಬೇಕಾದ ಪದ್ಧತಿಗಳಿದೆ ಅನ್ಸುತ್ತೆ.
ಸುಖ ದುಃಖಗಳನ್ನು ಮೀರಿ ಬದುಕಿನಲ್ಲಿ ಬಂದಂಥ ಎಲ್ಲ ಕಷ್ಟಗಳನ್ನು ಕೂಡ ತಾಳ್ಮೆಯಿಂದ ಎದುರಿಸಬೇಕು ಅನ್ನೋದು ಕೃಷ್ಣನ ಸಂದೇಶವಾಗಿದೆ. ಭಗವದ್ಗೀತೆಯಲ್ಲಿ ಆತ ಬೋಧಿಸಿದ ಅರ್ಥವೂ ಕೂಡ ಅದೇ ಆಗಿರುತ್ತೆ. ಧರ್ಮ ಸ್ಥಾಪನೆಗಾಗಿ, ಧರ್ಮದ ಉದ್ಧಾರಕ್ಕಾಗಿ ನಾವು ಎಲ್ಲಿ ಏನು ಕೆಲಸ ಮಾಡಿದ್ರೂ ಅದು ದೇವರನ್ನು ತಲುಪುತ್ತೆ ಅನ್ನೋದು ಸತ್ಯ ಸತ್ಯವಾದ ಮಾತು. ಹೀಗೆ ಕೃಷ್ಣ ತನ್ನ ಮಕ್ಕಳಿಂದಲೇ ಯದುವಂಶ ನಾಶವಾದರೂ ಕೂಡ ಮೌನವಾಗಿ ಬಂದ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಎದುರಿಸ್ತಾನೆ ಹೊರತು ಅದನ್ನು ಬದಲಾಯಿಸೋ ಪ್ರಯತ್ನವನ್ನು ಯಾವತ್ತೂ ಮಾಡಲ್ಲ. ಹಾಗಾಗಿ ಆತ ಧರ್ಮೋದ್ಧಾರಕ ಎಂದು ಹೇಳಲಾಗುತ್ತದೆ. ಈ ರೀತಿಯ ವಿಡಿಯೋಗಳು ನಿಮಗೆ ಮುನ್ ತುಂಬ ವಿಡಿಯೋಗಳು ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೃಷ್ಣನ ಅನೇಕ ವಾಣಿಗಳು ಬದುಕಿಗೆ ತುಂಬ ಸ್ಫೂರ್ತಿಯುತವಾಗಿರ್ತವೆ. ಪರಮಾರ್ಥ ಪರಮಾತ್ಮನ ಅನುಭವ ಪರಮಾತ್ಮನ ಅನುಮತಿಯನ್ನು ಕೇಳಿ ಮುಂದಿನ ಆಗು ಹೋಗುಗಳನ್ನು ಅರಿತಂಥ ಕೃಷ್ಣ ಮೌನವಾಗಿ ತನ್ನ ಸಂದರ್ಭಗಳನ್ನು ಎದುರಿಸ್ತಾನೆ ಎಂದು ಹೇಳಬಹುದು. ಈ ರೀತಿಯ ವಿಡಿಯೋಗಳು ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.